ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನು ಶುಕ ಸಾರಣರನ್ನು ಮೂದಲಿಸಿ ಹೊರಕಟ್ಟಿದುದು, ರಾವಣನಿಂದ ಕಳುಹಿಸಲ್ಪಟ್ಟಿದ್ದ ಇತರ ಗುಪ್ತಚಾರರು ಶ್ರೀರಾಮನ ಕೃಪೆಯಿಂದ ವಾನರರ ಉಪಟಳವನ್ನು ತಪ್ಪಿಸಿಕೊಂಡು ಲಂಕೆಗೆ ಹಿಂದಿರುಗಿದುದು ಎಂಬ ಇಪ್ಪತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದಲ್ಲಿ ಶುಕಸಾರಣರು ವಾನರ ಸೇನೆಯನ್ನು ಕಂಡುಬಂದವರಾಗಿ ಶ್ರೀರಾಮನ ದಯಾಳುತನದಿಂದಲೂ ಕೃಪೆಯಿಂದಲೂ ಬದುಕಿ ಹಿಂದಕ್ಕೆ ಲಂಕೆಗೆ ಹಿಂದಿರುಗಿ ಶ್ರೀರಾಮನ ಪರಾಕ್ರಮವನ್ನು, ವಾನರ ವೀರರ ಪರಾಕ್ರಮವನ್ನು ರಾವಣನ ಮುಂದೆ ಬಣ್ಣಿಸಿದಾಗ ಸಹಜವಾಗಿ ಆತ ಕೋಪಗೊಳ್ಳುತ್ತಾನೆ. ಶುಕೇನತು ಸಮಾಖ್ಯಾತಂ ಸ್ಥಾನ್ ದೃಷ್ಟ್ವಾ ಹರಿಯೋಥಪಾನ್ ಲಕ್ಷ್ಮಣಂಚ ಮಹಾವೀರ್ಯಂ ಭುಜಂ ರಾಮಸ್ಯ ದಕ್ಷಿಣಂ. ಶುಕನು ಹೇಳುತ್ತಿದ್ದಂತೆಯೇ ರಾವಣನು ಸಮಸ್ತ ವಾನರ ದಂಡನಾಯಕರನ್ನು ನೋಡಿದನು. ಶ್ರೀರಾಮನ ಬಲಭುಜದಂತಿದ್ದ ಮಹಾಪರಾಕ್ರಮಿಯಾದ ಲಕ್ಷ್ಮಣನನ್ನು ನೋಡಿದನು. ರಾಮನ ಸಮೀಪದಲ್ಲಿಯೇ ಇದ್ದ ತನ್ನ ತಮ್ಮನಾದ ವಿಭೀಷಣನನ್ನು, ಭಯಂಕರ ಪರಾಕ್ರಮಿಯಾದ ಸರ್ವ ವಾನರರಿಗೂ ರಾಜನಾದ ಸುಗ್ರೀವನನ್ನು, ಇಂದ್ರನ ಮಗನಾದ ವಾಲಿಯ ಪುತ್ರನಾದ ಮಹಾಬಲಿಷ್ಠನಾದ ಅಂಗದನನ್ನು, ಮಹಾಪರಾಕ್ರಮಿಯಾದ ಹನುಮಂತನನ್ನು, ಜಯಿಸಲು ದುಸ್ಸಾಧ್ಯನಾದ ಜಾಂಬವಂತನನ್ನು, ಸುಷೇಣ ಕುಮುದರನ್ನು, ಪ್ಲವಗ ಶ್ರೇಷ್ಠರಾದ ನಲ ನೀಲರನ್ನು, ಗವ ಗಜ ಗವಾಕ್ಷ ಶರಭರನ್ನು ಮತ್ತು ಮೈಂದ ದ್ವಿವಿಧರನ್ನು ರಾವಣನು ಉಪ್ಪರಿಗೆಯ ಮೇಲೆ ನಿಂತು ನೋಡಿದನು. ವಾನರ ಮಹಾಸೈನ್ಯವನ್ನು, ಶ್ರೇಷ್ಠರಾದ ವಾನರ ನಾಯಕರನ್ನು, ರಾಮ ಲಕ್ಷ್ಮಣರನ್ನು ನೋಡಿದೊಡನೆಯೇ ರಾವಣನ ಮನಸ್ಸು ಸ್ವಲ್ಪ ಉದ್ವಿಗ್ನಗೊಂಡಿತು. ಹಾಗೆಯೇ ಕೋಪವು ಉಕ್ಕಿ ಬಂದಿತು. ಶುಕ ಸಾರಣರು ಹೇಳಿದುದೆಲ್ಲವನ್ನೂ ಸಂಪೂರ್ಣವಾಗಿ ಕೇಳಿದ ನಂತರ ಅವನು ಅವರನ್ನು ಗದರಿಸುತ್ತಾ ವಿನೀತರಾಗಿ ತಲೆ ತಗ್ಗಿಸಿಕೊಂಡು ನಿಂತಿದ್ದ ಇಬ್ಬರಿಗೂ ರೋಷದಿಂದ ಹುಟ್ಟಿದ ರೋಷದಿಂದ ಹುಟ್ಟಿದ ಗದ್ಗದಿತವಾದ ಸ್ವರದಿಂದ ಹೇಳಿದನು. ನತಾವತ್ ಸದೃಶಂ ನಾಮ ಸಚಿವೈರುಪಜೀವಿಭಿಃ ವಿಪ್ರಿಯನ್ ನೃಪತೇವರ್ ನೃಪತೇರ್ವಕ್ತುಂ ನಿಗ್ರಹ ಪ್ರಗೃಹೇ ಪ್ರಭೋ. ರಾಜನಾದವನು ನಿಗ್ರಹಿಸಲು ಸಮರ್ಥನಾಗಿರುವನು, ಅನುಗ್ರಹಿಸಲು ಸಮರ್ಥನಾಗಿರುವನು. ಅವನ ಉಪ್ಪನ್ನೇ ತಿಂದು ಜೀವಿಸುವ ಮಂತ್ರಿಗಳು ರಾಜನಿಗೆ ಅಪ್ರಿಯವಾಗುವಂತಹ ಮಾತನ್ನು ಎಂದಿಗೂ ಹೇಳಬಾರದು. ಉಪಜೀವಿಗಳಿಗೆ ಹಾಗೆ ಮಾಡುವುದು ಉಚಿತವೆನಿಸುವುದಿಲ್ಲ. ರಿಪೂಣಾಂ ಪ್ರತಿಕೂಲಾನಾಂ ಯುದ್ಧಾರ್ಥಂ ಅಭಿವರ್ಧತಾಂ ಉಭಾಭ್ಯಾಂ ಸದೃಶಂ ನಾಮ ವಕ್ತುಮ ಪ್ರಸ್ತವೇ ಸ್ತವಂ. ನಮಗೆ ಪ್ರತಿಕೂಲರಾದ ಶತ್ರುಗಳು ಯುದ್ಧ ಮಾಡುವ ಸಲುವಾಗಿಯೇ ಇಲ್ಲಿಗೆ ಆಗಮಿಸಿದ್ದಾರೆ. ಯಾವುದೇ ಪ್ರಸ್ತಾಪವಿಲ್ಲದೆ ನಿಮ್ಮಿಬ್ಬರಿಗೂ ನನ್ನ ಮುಂದೆ ಅವರನ್ನು ಸ್ತೋತ್ರ ಮಾಡುವ ಅಗತ್ಯವೇನಿತ್ತು? ಇದು ನಿಮಗೆ ಯೋಗ್ಯವೇ? ಆಚಾರ್ಯ ಗುರವೋ ವೃದ್ಧ ವೃಥಾ ವೃಥಾವಾಂ ಪರ್ಯುಪಾಸಿತಾಃ ಸಾರಂ ಯದ್ರಾಜಶಾಸ್ತ್ರಾಣಮುಪಜೀವ್ಯಂ ನ ಗೃಹ್ಯತೆ.
ನೀವಿಬ್ಬರು ಆಚಾರ್ಯರಿಗೂ ಗುರುಗಳಿಗೂ ಮತ್ತು ವೃದ್ಧರಿಗೂ ಮಾಡಿದ ಸೇವೆಯು ವ್ಯರ್ಥವೇ ಸರಿ. ಏಕೆಂದರೆ ನೀವು ರಾಜನೀತಿಯ ಸಾರವನ್ನು ಅವರಿಂದ ಗ್ರಹಿಸಿಲ್ಲ. ಗೃಹೀತೋ ವಾ ನ ವಿಜ್ಞಾತೋ ಭಾರೋ ಜ್ಞಾನಸ್ಯ ವೋಹ್ಯತೆ ಈದೃಶೈ ಸಚಿವೈರ್ಯುಕ್ತೋ ಮೂರ್ಖೈ ದೃಷ್ಟ್ಯಾ ಧರಾಮ್ಯಹಂ. ಒಂದು ವೇಳೆ ನೀವು ರಾಜನೀತಿಯ ಸಾರವನ್ನು ಆಚಾರ್ಯ ಗುರುವೃದ್ಧರ ಸೇವೆಯಿಂದ ಗ್ರಹಿಸಿದ್ದರೂ ಈ ಸಮಯದಲ್ಲಿ ನೀವು ಅಜ್ಞಾನಿಗಳೇ ಆಗಿರುವಿರಿ. ರಾಜನೀತಿಯ ಪರಿಜ್ಞಾನವು ನಿಮಗೆ ಸ್ವಲ್ಪವಾದರೂ ಇರುವುದಿಲ್ಲ. ಅಜ್ಞಾನದ ಭಾರವನ್ನೇ ನೀವೀಗ ಹೊತ್ತಿರುವಿರಿ. ಇಂತಹ ಮೂರ್ಖರಾದ ಮಂತ್ರಿಗಳಿಂದ ಯುಕ್ತನಾಗಿದ್ದರೂ ನಾನು ರಾಜ್ಯವನ್ನು ಸುರಕ್ಷಿತವಾಗಿ ಆಳುತ್ತಿರುವುದು ಕೇವಲ ಅದೃಷ್ಟವೇ ಸರಿ. ಕಿಂ ನ ಮೃತ್ಯೋರ್ಭಯಂ ನಾಸ್ತಿ ವಕ್ತುಂ ಮಾಂ ಪರುಷಂ ವಚಃ ಯಸ್ಯ ಮೇ ಶಾಸತೋ ಜಿಹ್ವಾ ಪ್ರಯಚ್ಛತಿ ಶುಭಾಶುಭಂ. ನಾನು ಈ ರಾಜ್ಯಕ್ಕೆ ಶಾಸಕನಾಗಿರುವೆನು. ನನ್ನ ನಾಲಿಗೆಯೇ ನಿಮಗೆ ಶುಭ ಅಶುಭಗಳನ್ನು ನೀಡಲು ಸಮರ್ಥವಾಗಿದೆ. ಆಜ್ಞಾ ಮಾತ್ರದಿಂದ ನಿಮ್ಮನ್ನು ಅನುಗ್ರಹಿಸಲು ಮತ್ತು ನಿಗ್ ಅಥವಾ ನಿಗ್ರಹಿಸಲು ಬಲ್ಲೆನು. ಹಾಗಿದ್ದರೂ ನೀವು ನನ್ನ ಮುಂದೆ ಅತ್ಯಂತ ಕಠೋರವಾದ ಮತ್ತು ನನ್ನಂತಹ ವೀರನಿಂದ ಸಹಿಸಲು ಅಶಕ್ಯವಾದ ಮಾತುಗಳನ್ನಾಡಿರುವಿರಿ. ನಿಮಗೆ ಮೃತ್ಯುವಿನ ಭಯವಿಲ್ಲವೇ? ಅಪ್ಯೇವ ದಹನಂ ಸೃಷ್ಪೃಷ್ಟ್ವಾ ವನೇ ತಿಷ್ಠಂತಿ ಪಾದಪಾಹ ರಾಜದಂಡ ಪರಾಮೃಷ್ಟಸ್ತಿಷ್ಠಂತೆ ನಾಪರಾಧಿನಃ. ಅರಣ್ಯದಲ್ಲಿ ಕಾಡುಗಿಚ್ಚಿಗೆ ಸಿಕ್ಕಿಯೂ ಮರಗಳು ಉಳಿಯಬಹುದು, ಆದರೆ ರಾಜದಂಡಕ್ಕೆ ಒಳಪಟ್ಟ ಅಪರಾಧಿಗಳು ಖಂಡಿತವಾಗಿಯೂ ಉಳಿಯಲಾರರು. ಅವನ ಪತನವು ಅವರ ಪತನವು ಖಂಡಿತ. ನೀವು ಮಾಡಿರುವ ಹಿಂದಿನ ಉಪಕಾರದ ಸ್ಮರಣೆಯಿಂದ ನನ್ನ ಕೋಪವು ಸ್ವಲ್ಪ ಮಟ್ಟಿಗೆ ಶಾಂತವಾಗಿದೆ. ಹಾಗಿಲ್ಲದಿದ್ದಿದ್ದರೆ ಶತ್ರುಪಕ್ಷವನ್ನು ಪ್ರಶಂಸೆ ಮಾಡುತ್ತಿರುವ ನಿಮ್ಮಿಬ್ಬರನ್ನು ಈ ವೇಳೆಗಾಗಲೇ ಸಂಹರಿಸಿಬಿಡುತ್ತಿದ್ದೆನು. ಕೃತಜ್ಞರೇ, ನೀಗಲೇ ನೀವು ನನ್ನ ಸಮೀಪದಿಂದ ಹೊರಟು ಹೋಗಿರಿ, ನಾಶವಾಗಿ ಹೋಗಿರಿ. ನೀವು ಹಿಂದೆ ಮಾಡಿದ ಉಪಕಾರವನ್ನು ನಾನು ಸ್ಮರಿಸುತ್ತಿದ್ದೇನೆ. ಈ ಕಾರಣದಿಂದ ನಾನು ನಿಮ್ಮನ್ನು ಸಂಹರಿಸಲು ಬಯಸುವುದಿಲ್ಲ. ನನ್ನ ಸ್ನೇಹದಿಂದ ವಿಮುಖರಾದ ನಿಮ್ಮನ್ನು ಸತ್ತು ಹೋದಿರೆಂದೇ ನಾನು ಭಾವಿಸುತ್ತೇನೆ. ನನ್ನ ಭಾಗಕ್ಕೆ ನೀವಿಬ್ಬರು ಮೃತಪ್ರಾಯರೇ ಸರಿ. ರಾವಣನು ಹೀಗೆ ಹೇಳಲು ಶುಕಸಾರಣರು ಬಹಳ ಲಜ್ಜಿತರಾದರು. ಆದರೂ ಜಯತು ಜಯತು ರಾವಣೇಶ್ವರ ಎಂದು ರಾವಣನಿಗೆ ಜಯಕಾರವನ್ನು ಹೇಳಿ ಅವನನ್ನು ಅಭಿನಂದಿಸಿ ಅಲ್ಲಿಂದ ನಿರ್ಗಮಿಸಿದರು. ಬಳಿಕ ರಾವಣನು ಪಕ್ಕದಲ್ಲಿಯೇ ಇದ್ದ ಮಹೋದರನಿಗೆ ನೀತಿ ವಿಶಾರದರಾದ ಗೂಢಚಾರರನ್ನು ಕರೆತರಲು ಆಜ್ಞಾಪಿಸಿದನು. ಮಹೋದರನು ಕೂಡಲೇ ಗೂಢಚಾರರನ್ನು ಕರೆಸಿದನು. ರಾಜನ ಆಜ್ಞೆಯಂತೆ ಅನೇಕ ಗೂಢಚಾರರು ತ್ವರೆಯಿಂದ ರಾವಣನ ಬಳಿಗೆ ಬಂದು ಜಯತು ಜಯತು ರಾಕ್ಷಸೇಶ್ವರ, ರಾಕ್ಷಸೇಶ್ವರನಿಗೆ ಜಯವಾಗಲಿ ಎಂದು ಜಯಾಶೀಷಗಳನ್ನು ಹೇಳುತ್ತಾ ಕೈಜೋಡಿಸಿಕೊಂಡು ನಿಂತರು. ತನ್ನ ವಿಶ್ವಾಸಕ್ಕೆ ಪಾತ್ರರಾಗಿದ್ದ ಶೂರ ವೀರರಾದ ಧೀರರಾದ ನಿರ್ಭಯರಾಗಿದ್ದ ಗೂಢಚಾರರಿಗೆ ರಾವಣನು ಹೇಳಿದನು, ಗುಪ್ತಚರರೇ, ನೀವೀಗಲೇ ಹೋಗಿ ರಾಮನು ನಮ್ಮೊಡನೆ ಯುದ್ಧ ಮಾಡಲು ಎಂತೆಂತಹ ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಿರುವನೆಂಬುದನ್ನು ತಿಳಿದು ಬರಬೇಕು. ಅವನಿಗೆ ಅಂತರಂಗದ ಮಂತ್ರಿಗಳು ಯಾರಿದ್ದಾರೆ? ಪ್ರೇಮಪೂರ್ವಕವಾಗಿ ಯಾರು ಅವನೊಡನೆ ಸೇರಿದ್ದಾರೆ? ಅವನು ಹೇಗೆ ಮಲಗುತ್ತಾನೆ? ಯಾವಾಗ ಮಲಗುತ್ತಾನೆ? ಯಾವಾಗ ಎಚ್ಚರವಾಗಿರುತ್ತಾನೆ? ಈ ಸಮಯದಲ್ಲಿ ಅವನೇನು ಮಾಡುತ್ತಿದ್ದಾನೆ? ಈ ಎಲ್ಲ ವಿಷಯಗಳನ್ನು ನೀವು ಅಮೂಲಾಗ್ರವಾಗಿ ತಿಳಿದು ಬರಬೇಕು. ಚಾರೇಣ ವಿದಿತ ಶತ್ರು ಪಂಡಿತೈರ್ವಸುಧಾಧಿಪೈ ಯುದ್ಧೇ ಸ್ವಲ್ಪೇನ ಯತ್ನೇನ ಸಮಾಸಾದ್ಯ ನಿರಸ್ಯತೆ. ಬುದ್ಧಿವಂತನಾದ ಚಾರನ ಮೂಲಕವಾಗಿ ಶತ್ರುವಿನ ಗತಿ ವಿಧಾನಗಳು ತಿಳಿದು ಬಂದರೆ ಪಂಡಿತರಾದ ರಾಜರು ಅಲ್ಪ ಪ್ರಯತ್ನದಿಂದಲೇ ಶತ್ರುವನ್ನು ಎದುರಿಸಿ ಯುದ್ಧದಲ್ಲಿ ಪರಾಜಯಗೊಳಿಸುತ್ತಾರೆ. ರಾವಣನು ಹೀಗೆ ಹೇಳಲು ಹರ್ಷೋತ್ಸಾಹಿತರಾದ ಗುಪ್ತಚಾರರು ಹಾಗೆಯೇ ಆಗಲೆಂದು ಹೇಳಿ ಶಾರ್ದೂಲನೆಂಬ ರಾಕ್ಷಸನನ್ನು ಮುಂದೆ ಮಾಡಿಕೊಂಡು ರಾಕ್ಷಸ ಶಿರೋಮಣಿಯಾದ ಮಹಾಕಾಯನಾದ ರಾವಣನಿಗೆ ಪ್ರದಕ್ಷಿಣೆ ಮಾಡಿ ರಾಮ ಲಕ್ಷ್ಮಣರಿದ್ದ ಸ್ಥಳಕ್ಕೆ ಧಾವಿಸಿದರು. ಸುವೇಲ ಪರ್ವತದ ಬಳಿಗೆ ಹೋಗಿ ಆ ಗುಪ್ತಚಾರರು ಯಾರಿಗೂ ತಿಳಿಯದ ರೀತಿಯಲ್ಲಿ ಅವಿತುಕೊಂಡಿದ್ದು ಶ್ರೀರಾಮ ಲಕ್ಷ್ಮಣ ವಿಭೀಷಣರನ್ನು ನೋಡಿದರು. ವಾನರರ ಆ ಸೇನಾ ಸಮುದ್ರವನ್ನು ನೋಡಿ ಶಾರ್ದೂಲ ಪ್ರಮುಖರಾದ ಗೂಢಚಾರರು ಭಯದಿಂದ ವ್ಯಾಕುಲಗೊಂಡರು. ಅಷ್ಟರಲ್ಲಿಯೇ ಧರ್ಮಾತ್ಮನಾದ ವಿಭೀಷಣನು ಅದನ್ನು ಗಮನಿಸಿ ವಾನರರ ಅಪೇಕ್ಷೆಯಂತೆ ಅವರೆಲ್ಲರನ್ನೂ ಬಂಧಿಸಿದನು. ಅವರ ನಾಯಕನಾದ ಶಾರ್ದೂಲನನ್ನು ಮಹಾಪಾಪಿಷ್ಠನೆಂದು ನಿರ್ಧರಿಸಿ ಪ್ರತ್ಯೇಕವಾಗಿ ಸೆರೆಹಿಡಿದನು. ವಾನರರೆಲ್ಲರೂ ಸೇರಿ ನಾಲ್ಕು ಕಡೆಗಳಿಂದಲೂ ಶಾರ್ದೂಲನನ್ನು ಹಿಂಸಿಸಲು ಪ್ರಾರಂಭಿಸಿದರು. ದಯಾಮಯನಾದ ಶ್ರೀರಾಮನು ಇತರ ರಾಕ್ಷಸರನ್ನು ಬಿಟ್ಟಂತೆಯೇ ಶಾರ್ದೂಲನನ್ನು ಬಿಡುಗಡೆ ಮಾಡಲು ಆಜ್ಞಾಪಿಸಿದನು. ಆ ವೇಳೆಗಾಗಲೇ ಶೀಘ್ರ ಪರಾಕ್ರಮಿಗಳಾದ ಬಲ ವಿಕ್ರಮ ಸಂಪನ್ನರಾಗಿದ್ದ ವಾನರರು ರಾವಣನ ಅನುಯಾಯಿಗಳನ್ನು ಚೆನ್ನಾಗಿ ಥಳಿಸಿದ್ದರು. ಶಾರ್ದೂಲ ಪ್ರಮುಖರಾದ ರಾಕ್ಷಸರೆಲ್ಲರೂ ಏದುಸಿರು ಬಿಡುತ್ತಾ ಪ್ರಜ್ಞಾಹೀನಾವಸ್ಥೆಯಲ್ಲಿಯೇ ಲಂಕೆಗೆ ಹಿಂದಿರುಗಿದರು. ರಾವಣನ ಸೇವೆಯಲ್ಲಿಯೇ ಸದಾ ಉಪಸ್ಥಿತರಾಗಿರುತ್ತಾ ಚಾರರ ವೇಷದಲ್ಲಿಯೇ ಯಾವಾಗಲೂ ಹೊರಗೆ ಸಂಚರಿಸುತ್ತಿದ್ದ ಮಹಾಬಲಿಷ್ಠರಾಗಿದ್ದ ಆ ರಾಕ್ಷಸರು ಶ್ರೀರಾಮನು ಸುವೇಲ ಪರ್ವತದ ಸಮೀಪದಲ್ಲಿ ಇರುವನೆಂಬುದನ್ನು, ಅವನ ಸೈನ್ಯವು ಎಷ್ಟಿರುವುದೆಂಬುದನ್ನು ರಾವಣನಿಗೆ ತಿಳಿಸಿದರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಇಪ್ಪತ್ತೊಂಬತ್ತನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.